ಯಾರೆಲ್ಲ ಮಂಡ್ಯ ಸೈಡು ಹಾಸನ್ ಸೈಡ್ ಇದ್ದೀರಾ ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಪ್ರತಿಯೊಬ್ಬರು ಇಷ್ಟಪಡೋಂಥ ಉಪ್ಸಾರು ಮಾಡೋದು ಹೇಳ್ತಿದ್ದೀನಿ. ಇದಕ್ಕೆ ಮೂರು ಥರ ನಾನು ಸೊಪ್ಪು ತೊಗೊಂಡಿದ್ದೀನಿ. ದಂಟಿನ ಸೊಪ್ಪು, ಚಿಕ್ಕರವೆ ಸೊಪ್ಪು, ಹಾಗೆ ಸಬ್ಬಕ್ಸಿ ಸೊಪ್ಪು. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನು ಒಂದು ತಪ್ಪಲೆಯಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಕಡೆ ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ಮ್ಯಾಕ್ಸಿಮಮ್ ಫೈವ್ ಮಿನಿಟ್ ಒಳಗಡೆ ಇದು ಅಡುಗೆ ಆಗ್ಬಿಡುತ್ತೆ. ಇದಕ್ಕೆ ನಾನು ಬೇಳೆ ಹಾಗೆ ಹೆಸರು ಕಾಳು ತಗೊತಿದ್ದೀನಿ. ಕೆಲವರು ಹಸಿ ಕಾಳು ತೊಗೊತಾರೆ. ನಿಮ್ಗೆ ಏನೇನು ಇಷ್ಟನೋ ಹಸಿ ಕಾಳು ಅದನ್ನು ಆ್ಯಡ್ ಮಾಡ್ಬೋದು. ಬಟ್ ನಾನು ಒಣ ಕಾಳಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಹೆಸರು ಕಾಳು ಹಾಗೆ ಬೇಳೆನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸೊಪ್ಪು ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಎರಡು ವಿಸಿಲ್ ಹಾಕ್ಸ್ಕೊತಾ ಇದ್ದೀನಿ ಕುಕ್ಕರಲ್ಲಿ. ಕೆಲವ್ರು ಏನು ಮಾಡ್ತಾರೆ, ಹಸಿ ಕಾಳು ಅಂದರೆ ಅಲಸಂದಿ ಕಾಳು ಹಾಗೆ ಅವರೆಕಾಳು ಈ ಥರದ್ರಲ್ಲೆಲ್ಲ ಮಾಡ್ತಾರೆ. ಬಟ್ ಇದು ಅನ್ಸೀಸನಲ್ ಟೈಮಲ್ಲಿ ಮಾಡಿರೋದ್ರಿಂದ ನಾನು ಒಣ ಕಾಳಲ್ಲೇ ಮಾಡ್ತಿದ್ದೀನಿ. ಇನ್ನೊಂದ್ಸಲ ನಾನು ಹಸಿ ಕಾಳಲ್ಲಿ ಹೇಗೆ ಮಾಡೋದು ಅಂತ ನಾನು ನಿಮ್ಗೊಂದ್ಸಲ ತೋರಿಸ್ತೀನಿ. ಇದು ನಮ್ಮ ಮನೇಲಿ ಮಾಡೋಂಥ ಉಪ್ಸಾರು ಸ್ಟೈಲು. ಇನ್ನು ಟಿಪಿಕಲ್ ಸ್ಟೈಲಲ್ಲಿ ಮಾಡಬೇಕು ಅಂದರೆ ಮಡಿಕೇಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ನಾನು ಹಸಿ ಖಾರ ಮಾಡಬೇಕಾದ್ರೆ ನಾನು ಮಡಿಕೆಲೇ ಮಾಡಿ ತೋರಿಸ್ತೀನಿ ನಿಮಗೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಟೂ ವಿಸಿಲ್ ತೊಗೊಳ್ಳಿ ಸಾಕು ಅನಿಸುತ್ತೆ. ಹಾಗೆ ನಿಮ್ಮನೇಲಿ ಯಾವ ಥರ ಮಾಡ್ತಾರೆ ಅದನ್ನು ಕೂಡ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಡ್ರಾಪ್ ಮಾಡಿ. ಈಗ ಎರಡು ವಿಸಿಲ್ ಆಗಿದೆ. ಈಗ ನಾನು ಒಂದು ಸ್ಟ್ರೈನರ್ ಯೂಸ್ ಮಾಡಿ ಅದನ್ನು ಸೊಪ್ಪನ್ನೆಲ್ಲ ಸೋಸ್ಕೊತಾ ಇದ್ದೀನಿ. ತುಂಬ ಬೇಯೋದು ಬೇಡ, ಅಂದರೆ ಸ್ವಲ್ಪ ಬಿಡಿ ಬಿಡಿಯಾಗೇ ಇರಲಿ ಕಾಳುಗಳು. ತುಂಬ ಬೇಯಿಸಿದ್ರೆ ತುಂಬ ಸ್ಮ್ಯಾಶ್ ಥರ ಆಗ್ಬಿಡುತ್ತೆ. ಈಗ ಇದು ಸ್ವಲ್ಪ ತಣ್ಣಗಾಗಲಿ. ಈಗ ಖಾರಕ್ಕೆ ಏನೇನು ಬೇಕು ಅಂತ ನೋಡೋಣ. ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಹಾಗೆ ಜೀರಿಗೆ, ಒಂದು ಮೂರು ಹಸಿಮೆಣಸಿನ್ಕಾಯಿ. ಇಲ್ಲಾಂದರೆ ನೀವು ಒಣಮೆಣಸಿನ್ಕಾಯಿ ಆದರೂ ಹಾಕೊಬೋದು. ಒಣ ಖಾರ ಮಾಡ್ತಿರೋದ್ರಿಂದ ನಾವು ಹಸಿಮೆಣಸಿನ್ಕಾಯಿ ಸ್ಕಿಪ್ ಮಾಡೋಣ, ಒಣ ಮೆಣಸಿನ್ಕಾಯಿನೇ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಹುಣಸೆಹಣ್ಣಿನ ರಸ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕಾಳು. ಈ ಮೆಣಸಿನ್ಕಾಯಿನ, ಒಣ ಮೆಣಸಿನ್ಕಾಯಿನ ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಕೆಲವರು ಜೀರಿಗೆನೂ ಕೂಡ ಬಿಸಿ ಮಾಡ್ಕೋತಾರೆ, ಬಟ್ ನಮ್ಮ ಮನೇಲಿ ರಾ ಆಗಿ ಹಾಗೆ ಹಾಕ್ತಾರೆ. ಅಂದರೆ ಹಸಿ ಜೀರಿಗೆನೇ ಆ್ಯಡ್ ಮಾಡ್ಕೋತೀವಿ ನಾವು. ಈ ಖಾರನ ರವೆ ರೊಟ್ಟಿಗೂ ಕೂಡ ಯೂಸ್ ಮಾಡ್ತಾರೆ. ರವೆ ರೊಟ್ಟಿ ಮೇಲೆ ಒಂದು ಸ್ಪೂನಷ್ಟು ನಾವು ತುಪ್ಪ ಆ್ಯಡ್ ಮಾಡಿಕೊಂಡು ಯಾವುದೇ ಥರ ಚಟ್ನಿ ಹಾಕ್ಕೊಂಡೆ ಈ ಥರ, ಅಂದರೆ ಈ ನಾವೇನು ಉಪ್ಪು ಉಪ್ಸಾರಾಗೆ ಖಾರ ಮಾಡ್ತಿದ್ವಿ ಆ ಖಾರ ಹಚ್ಕೊಂಡು ತಿಂತಾರೆ ಆ ಕಡೆ, ತುಂಬ ರುಚಿಯಾಗಿರುತ್ತೆ. ನಾನು ಕೂಡ ಮಂಡ್ಯ ಸ್ಟೈಲಲ್ಲೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು. ಉಪ್ಸಾರನ್ನ ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ಹಸಿ ಕಾಳಲ್ಲಿ ಒಂಥರ ಮಾಡ್ತಾರೆ, ಒಣ ಕಾಳಲ್ಲಿ ಒಂಥರ ಮಾಡ್ತಾರೆ. ಆದರೆ ಒಬ್ರೊಬ್ರು ಒಂದು ಡಿಫ್ರೆಂಟಾಗಿ ಮಾಡ್ತಾರೆ. ನಮ್ಮನೇಲಿ ಈ ಥರ ಟ್ರೈ ಮಾಡ್ತೀವಿ. ನೆಕ್ಸ್ಟ್ ಟೈಮ್ ಬೇರೆ ಥರ ಮಾಡಬೇಕಾದ್ರೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಈಗ ಮಿಕ್ಸರ್ಗೆ ಆ್ಯಡ್ ಮಾಡಿಕೊಂಡು ನಾವು ಹುಣ್ಸೆಹಣ್ಣಿನ ರಸ ಏನಿರುತ್ತೆ ಅದು ಆ್ಯಡ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಆಲ್ರೆಡಿ ನಾವು ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ನಾವು ಖಾರಕ್ಕೂ ರೆಡಿ ಮಾಡ್ಕೊಳ್ಳೋಣ. ಇಷ್ಟಾದರೆ ನಮ್ಮ ಉಪ್ಸಾರಿನ ಖಾರ ರೆಡಿ ಆಗುತ್ತೆ. ಈಗ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ನೀರು ಹಾಕ್ಕೊಂಡು, ಅಂದರೆ ನಾವು ಸೊಪ್ಪಿಂದ ಏನು ಬೇಯಿಸ್ಕೊಂಡಿರ್ತೀವಿ ಆ ನೀರು ಹಾಕ್ಕೊಂಡು, ಅಂದರೆ ಕಟ್ಟು ಅಂತ ಹೇಳ್ತಾರಲ್ಲ ಆ ಕಟ್ಟು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ನಾನು ಕಾಳನ್ನ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋ ಇನ್ನೂ ನಾನು ನಿಮಗೆ ತೋರಿಸಿಲ್ಲ. ಕಾಯಿ ಯೂಶಲಿ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ತಾರಲ್ಲ, ಕಾಯಿ ತುರಿ ಹಾಕಿ ಅದೇ ಥರನೇ ಮಾಡ್ಕೊಂಡಿರೋದು. ಆ ಥರ ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಜೊತೆಗೆ ಪಕ್ಕದಲ್ಲಿ ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಮಜವಾಗಿರುತ್ತೆ ಅಂತ ಅದು ತಿಂದೋರಿಗೆ ಮಾತ್ರ ಗೊತ್ತಿರುತ್ತೆ. Thank you for watching.